ಏ ಬರತ್ತ ನಿನ್ ಲೋಗೋ ಯಾರು ಹಿಡ್ಕೋಬೇಕು? ಲೋಗೋ ಹಿಡ್ಕೊ ಕೊಡ್ತಾರ ಆಮೇಲೆ ಯಾರ ನಿನಗ.
ಇಲ್ಲ, ಈಗ ಪಂಚಮಸಾಲಿ ಸಮುದಾಯಕ್ಕೆ ಟೂ ಎ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕರುಗಳು ಭಾಳ ದೊಡ್ಡ ದೊಡ್ಡ ವೀರಾವೇಶದ ಮಾತುಗಳನ್ನು ಆಡಿದ್ರು. ಮೊನ್ನೆ ಸಿದ್ದರಾಮಯ್ಯನವ್ರು ಕರೆದಂಥ ಸಭೆಯಲ್ಲಿ ಒಬ್ಬ ಕಾಂಗ್ರೆಸ್ಗೂ ಎಮ್ ಎಲ್ ಎ ತುಟಿ ಪಿಟಿ ಕಲ್ಲಿಲ್ಲ. ನಾವೆಲ್ಲ ಪ್ರಾಣ ಕೊಡ್ತೀವಿ, ತ್ಯಾಗ ಮಾಡ್ತೀವಿ, ರಾಜಕೀಯ ತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಹೇಳಿದ್ರು. ಅವು ಯಾವಕ್ಕೂ ಸಿದ್ಧಿಲ್ಲ. ಅವ್ರು ಕೊಟ್ಟ ಸಿದ್ದರಾಮಯ್ಯ ಕೊಟ್ಟಂಥ ಕೆಲವೊಂದು ಬಿಸ್ಕಿಟ್ ತಿಂದು ಆರಾಮಿದ್ದಾರೆ. ಅದಕ್ಕೆ ಸಭೆ.
ಸರ್, ಈಗ ವಕ್ಫ್ ವಿಚಾರವಾಗಿ ಜನದ ಜನಜಾಗೃತಿ ಅಭಿಯಾನ ನಡೆಸ್ತಿದ್ರು ತಮ್ಮ ನೇತೃತ್ವದಲ್ಲಿ. ಇನ್ನೊಂದು ಕಡೆ ಮೂರು ಪ್ರತ್ಯೇಕ ತಂಡ ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರತಾಪ್ ಸಿಂಹ ಅವರನ್ನು ಕೈ ಬಿಟ್ಟಿದ್ದಾರೆ ಸರ್.
ಅವ್ರು ಒಬ್ಬೊಬ್ಬನ ಕೈ ಬಿಡ್ತಾರೆ ರೀ. ಅವರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರೆ ತಂದ. ನೀವಿಟ್ಟು ಮಾಧ್ಯಮದವರು ರಾಜ ಹುಲಿ, ಬೆಕ್ ಬ್ಯಾ ಹುಲಿ, ಅವ್ರು ಬಿಟ್ಟರೆ ಬಿ ಜೆ ಪಿ ಉದ್ಧಾರ ಆಗೋದಿಲ್ಲ ಅಂತ ನೀವು ಇಟ್ಟು ಮೀಡಿಯಾದವ್ರು ಏನು ಹಗರದಿರಿ?
ಅಲ್ಲ ಸರ್, ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತೀವಲ್ಲ ಸರ್, ಮತ್ತೆ
ಹಾಂ, ನೀವು ಎಲ್ಲತ್ತೀರಿ? ಜನ ಅಂದ ಮ್ಯಾಗ ನೀವು ಸುಮ್ಮ ಅನಿವಾರ್ಯ ಹತ್ತೀರಿ. ನಿಂಬಲ್ಲಿ ಅನ್ಕೋಬೇಕಾದ್ರೆ ರೊಕ್ಕ ಕೊಟ್ಟೆ ಅನ್ಬೇಕು. ಪುಕ್ಷಟ್ ಅನ್ನೋದಿಲ್ಲ ನೀವು. ರಾಜ ಹುಲಿ ಪುಕ್ಷಟ್ ಅನ್ನೋದಿಲ್ಲ, ಆ ಮರಿ ಹುಲಿ ಅಂತ ಪುಕ್ಷಟ್ ಅನ್ನೋದಿಲ್ಲ. ಅವೆಲ್ಲ ಪೇಮೆಂಟ್ ಗಿರಾಕಿಗಳು. ನಾ ಪೇಮೆಂಟ್ ಗಿರಾಕಿ ಅಲ್ಲ.
ಅಲ್ಲ ಸರ್, ಈಗ ಸರ್ ಜನಜಾಗೃತಿ ಅಭಿಯಾನ ಯಾವಾಗಿಂದ ಆರಂಭ ಮಾಡ್ತೀರಿ?
ಸರ್, ಈಗ ಏನು ಸರ್ ಈಗ ಆಪರೇಷನ್
ಯಾರ್ಯಾರು ಇರ್ತಾರೆ ಸರ್?
ಅಲ್ಲಿ ಹೇಳಿಬಿಟ್ಟೇನಲ್ರಿ, ಇಪ್ಪತ್ತೈದನೇ ತಾರೀಕಿನ ಡಿಸೆಂಬರ್ ಇಪ್ಪತ್ತೈದು ನಮ್ಮದೆಲ್ಲ ಕ್ಲಿಯರ್ ಇದೆ.
ಹಾ
ಅವ್ರ ಹೆಂಗೆ ಸುಮ್ಮನೆ ನಮ್ಮ ನೋಡಿ ಒಂದು ಮೂರು ತಂಡ ಮಾಡಿ ಅದು ಡೇಟ್ ಇಲ್ಲ, ಯಾವ ಊರಿಲ್ಲ, ಏನೂ ಇಲ್ಲ, ಅದಕ್ಕೆ ಅವು ಇಲ್ಲ, ಅಪ್ಪಿಲ್ಲ.
ಅಲ್ಲ ಸರ್, ಇನ್ನೊಂದ್ ಕಡೆ
ಸೋಮ ಯತ್ನಾಳ್ರು ನಮ್ಮ ಟೀಮ್ ಮಾಡೈತನ ಅದು ಮಾಡ್ಯಾರ. ಅವ್ರಿಗೇನು ವಕಫದ ಕಾಳಜಿ ಇಲ್ಲ, ಮೂಡ ಕಾಳಜಿ ಇಲ್ಲ, ವಾಲ್ಮೀಕಿ ಜನಾಂಗದ ನೂರ ಎಂಬತ್ತೇಳು ಕೋಟಿ ಹಗರಣದ ಕಾಳಜಿ ಇಲ್ಲ, ದಲಿತರ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಏನ ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗ್ಬೇಕು, ಮತ್ತೆ ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳ್ತಿದಾರ
ಈಗ ಆಪರೇಷನ್ ಆಪರೇಷನ್ ವಿಚಾರವಾಗಿ
ಹೋಲ್ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನನ್ನ ಮೀಡಿಯಾದವ್ರಿಗೆ.
ಅಲ್ಲ, ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳ ಇಂಟ್ರ್ಯೂ ತಗೋ. ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ.
ರಾಜ್ಯಾಧ್ಯಕ್ಷರೇ ಸುಪ್ರೀಂ ಅಂತ ಅವ್ರಿಗೆ
ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಬಾ ಭಾಳ ಅವನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ, ಯತ್ನಾಳ್ ಬಲ್ಲಿ ಬರಬೇಡ್ರಿ.
ಸರ್ ಈಗ ಆಪರೇಷನ್ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಹ್ಞೂ,
ಒಂದ್ ಕಡೆ ಸಿ ಎಂ ಅವರು ಬಿಜೆಪಿ ಆಪರೇಷನ್ ಮಾಡ್ತಾ ಇದಾರೆ ಅಂತಾರೆ, ನಿಮ್ಮ ಅಧ್ಯಕ್ಷ ನಿಮ್ಮ ಅಧ್ಯಕ್ಷರು ಒಂದ್ ಕಡೆ ಇವತ್ತು ಬಾಂಬ್ ಹಾಕಿದ್ದಾರೆ,
ಐವತ್ತು ಕೋಟಿ ಆಫರ್ ಕೊಟ್ಟಿದಾರ ಅಂತ ಹೇಳ್ತಾರೆ.
ಏನತ್ರಿ,
ಕಾಂಗ್ರೆಸ್ ಕುದುರೆ ವ್ಯಾಪಾರ ಮಾಡಕತ್ತಾರೆ ಅಂತ ಹೇಳಿ.
ಯಾರು ಕುದುರೆ ವ್ಯಾಪಾರ ಮಾಡ್ತಾರೆ ರೀ? ಸಿದ್ದರಾಮಯ್ಯ ಹೇಳಿಲ್ಲ ಐವತ್ತು ಕೋಟಿ ಯಾರ್ಯಾರು ಯಾರು ಅವ್ರ ಬಲ್ಲಿ ಯಾವುದು ಆಡಿಯೋ ಐತೋ ಏನು ವಿಡಿಯೋ ಐತೋ, ಬಿ ಜೆ ಪಿಯವ್ರು ಯಾರು ಬೆ ಭೇಟಿಯಾಗಿ ಸುಮ್ಮ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿ ಹುದ್ದೆದಾಗಿದ್ದವರು ಬೇಕಾಬಿಟ್ಟಿ ಮಾತಾಡಕ್ಕೆ ಬರೋದಿಲ್ಲ.
ಏನು ಪ್ರೂಫ್ ಐತಪ್ಪ? ರಾಜ್ಯದ ಮುಖ್ಯಮಂತ್ರಿ ಅದ್ರಿ, ನಿಮ್ಮದು ಇಂಟೆಲಿಜೆನ್ಸ್ ಅದ. ಎ ಡಿ ಜಿ ಪಿ ದಿನ ಮುಂಜಾನೆ ಎಂಟಕ್ಕೆ ಹೋಗಿ ನಿಮ್ಗೆ ಬ್ರೀಫಿಂಗ್ ಮಾಡ್ತಾನೆ, ರಾಜ್ಯದಲ್ಲಿ ಯಾರು ಊಟ ಮಾಡಿದ್ರು, ಯತ್ನಾಳ್ರು ಎಲ್ಲಿ ಹೋಟೆಲ್ದಾಗ ದೋಸೆ ತಿಂದರು ಅಂತ ಹೇಳ್ತಾನೆ ಇಲ್ರಿ ಎ ಡಿ ಜಿ ಪಿ ಎಂಟು. ಮತ್ತು ಅವ್ರು ಏನು ಮಾಡ್ಲಕತ್ತಾರ? ಐವತ್ತು ಕೋಟಿ ರೂಪಾಯಿ ಒಂದೊಂದಕ್ಕೆ ಬಿ ಜೆ ಪಿ ಕೊಡ್ತದಂದ್ರೆ ಯಾರು ಕೊಡ್ಲಕತ್ತಾರ? ಅವರೇ ಕಾಂಗ್ರೆಸ್ನಲ್ಲೇ ಡಿ ಕೆ ಶಿವಕುಮಾರ್ ಏನಾರು ಮಾಡಿ ಸಿದ್ದರಾಮಯ್ಯ ಇಳಿಸ್ಬೇಕಾಗತ್ತ ಅಟ್ಟೆ. ಬಿ ಜೆ ಪಿ ನಾವು ದೇವರಾಣಿ ಮಾಡಿ ಹೇಳ್ತೀವಿ, ನಮ್ಗೆ ಅವಶ್ಯ ಇಲ್ಲ, ನಾವು ವಿರೋಧ ಪಕ್ಷನಾಗೆ ಕುಂಡಿರ್ತೀವಿ. ಇವ್ರು ಐವತ್ತು ಅರವತ್ತು ಮಂದಿನ ಓಡೋದು, ನಾವು ಸರ್ಕಾರ ಮಾಡಿ ನಾವು ಅವ್ರಕ್ಕಿಂತ ಅವ್ರ ಅಪ್ಪನಾಟ ಭ್ರಷ್ಟ ಆಗ್ತೀವಿ. ಹೀಗೆ ಫಾರ್ಟಿ ಪರ್ಸೆಂಟ್ ಅಂತ ಯಡಿಯೂರಪ್ಪಗೆ ಅಂದಿದ್ರು, ಈ ಕಾಂಗ್ರೆಸ್ ಏಯ್ಟಿ ಪರ್ಸೆಂಟ್ ಆಗೈತಿ. ನಾವು ಐವತ್ತು ಮಂದಿನ ತೊಗೊಂಡು ಬಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟ ಆಗ್ತೀವಿ. ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಚುನಾವಣೆಗೆ ಹೋಗ್ತೀವಿ ಹೊರತು ಒಂದು ವೇಳೆ ಯಾರಾದರೂ ಬಿ ಜೆ ಪಿಯಲ್ಲಿ ಅಂಥ ಕೆಲಸ ಮಾಡ್ತಿದ್ರೆ ಅದಕ್ಕೆ ನಾವು ಬೆಂಬಲ ಕೊಡೋದಿಲ್ಲ, ಇದು ಕ್ಲಿಯರ್. ಅಲ್ಲೇನು ಆಟೋ ಲೂಟಿ ಮಾಡಿ, ಜನರದು ದುಡ್ಡು ಲೂಟಿ ಮಾಡಿ, ವಾಲ್ಮೀಕಿದು ಲೂಟಿ ಮಾಡಿ ಅಂಥ ಅಯೋಗ್ಯರ ಜೋಡ ನಾವು ಅಲಯನ್ಸ್ ಮಾಡ್ಲಿಕ್ಕೆ ಸಾಧ್ಯ
ಈಗ ಅವ್ರೇನು ರಿವರ್ಸ್ ಕುದುರೆ ವ್ಯಾಪಾರಕ್ಕೆ ಇಳ್ದಾರಂತೀರಿ ಸರ್? ಹೆಂಗೆ ಕಾಂಗ್ರೆಸ್ನವರು?
ಯಾರು ಅವ್ರೇನು ಕುದುರೆ ವ್ಯಾಪಾರಕ್ಕೆ ಅದು ವಿಜೇಂದ್ರ ಗುರ್ತ, ಡಿ ಕೆ ಶಿವಕುಮಾರ್ ಗುರ್ತ, ಇಬ್ಬರಿಗೆ ಗುರ್ತೀವಿ ಕುದುರೆ ವ್ಯಾಪಾರ, ನಮ್ಗೆ ಗುರ್ತಿಲ್ಲ.
ಸರ್, ಈಗ ಇದು ಏನಂದ್ರೆ ಚನ್ನಪಟ್ಟಣ
ಅವ್ರಿಬ್ಬರನ್ನ ಕೇಳ್ರಿ ನೀವು, ವಿಜೇಂದ್ರಗ ಮತ್ತು ಡಿ ಕೆ ಶಿವಕುಮಾರ್ ಕುದುರೆ ವ್ಯಾಪಾರ ಅಂದರೆ ಏನು ನೀವು ಅವ್ರಿಗೆ ಕೇಳುವುದಿಲ್ಲ, ಯಾಕಂದ್ರೆ ನಿಮ್ಮ ಬಾಸ್ಗಳೆಲ್ಲ ಅವ್ರ ಕೈಗದಾರೆ.
ಸರ್, ಚನ್ನಪಟ್ಟಣ ಚುನಾವಣೆ ವಿಚಾರದಾಗ ನೀವು ಯೋಗೇಶ್ವರ್ ಪರ ಮಾತಾಡಿದ್ರಿ ಬಿಜೆಪಿಯಲ್ಲಿ ಇದ್ದಾಗ.
ಹ್ಞೂ ನೋಡ್ರಿ, ನಮ್ಮ ಬಿ ಜೆ ಪಿಗೆ ಇದ್ದಾಗ ಕೊಡ್ಬೇಕಾಗಿತ್ತು ಹೇಳಿ ಈಗ ಅವ್ರು ಹೋದ್
ಅಲ್ಲ, ಅಲ್ಲಿ ಕರಿಯ ಅಂತ ಅನ್ನೋ ಒಂದು ಮಾತು ಮಾತಾಡಿದ್ರು ಜಮೀರ್ ಜಮೀರ್ ಕುಮಾರಸ್ವಾಮಿ ಕರಿಯ ಅಂತ. ಆ ಮಾತು ನನಗೆ ಎಫೆಕ್ಟ್ ಎಫೆಕ್ಟ್
ನೋಡ್ರಿ, ನಾವು ವೈಯಕ್ತಿಕ ಟೀಕೆ ಮಾಡಬಾರ್ದು. ಯಾರ ಬಣ್ಣ ಬ್ಯಾ ಕ್ಯಾಂಪ್ ಐತೋ, ಯಾರ ಬಣ್ಣ ಕರಿ ಐತೋ ಅದ್ರ ಬಗ್ಗೆ ರಾಜಕೀಯವಾಗಿ ಎದುರಿಸ್ರಿ. ನಿಂದೇನದ, ನಿನ್ನ ದಮ್ಮಿದ್ರ ಹೋಗಿ ಹೇಳು, ನೀ ಎಂತೆಂಥ ಕೆಲಸ ಮಾಡೀನಿ, ಕರ್ನಾಟಕದಾಗ ಎರಡು ಲಕ್ಷ ಎಕರೆ ಲೂಟಿ ಮಾಡ್ಲಾಕತ್ತೀನಿ ಅಂತ ಹೇಳು. ಈಗ ಜಿ ಈಗ ನಡ್ಸ್ಯಾನಲ್ಲ ಒಕ್ಕಪ್ಪದ ಏನು ನಡ್ಸ್ಯಾನ, ಇಡೀ ರಾಜ್ಯದಾಗ ಬೆಂಕಿ ಹಚ್ಚಾನ, ಇಡೀ ರಾಜ್ಯದಾಗ. ನಿಮ್ಮ ಮನೇನು ನಾಳೆ ಹೋಗ್ತದೆ ಒಕ್ಕಪ್ಪ, ಅವ್ರು ಆ ಕಾನೂನೇ ಹಂಗೆ ಐತಿ. ಅದ್ರ ಬಗ್ಗೆ ಮಾತಾಡ್ಬಿಟ್ಟು ಕರಿ ಬಿಳಿ ಇವೆಲ್ಲ ರಾಜಕಾರಣದಾಗ ಮಾತಾಡೋಲ್ಲ, ವೈಯಕ್ತಿಕ ಮಾತಾಡ
ವರ್ಣ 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 ನಿಂದನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದ ಎಫೆಕ್ಟ್ ಆಗೈತೆ ನನಗೆ ಅಂತೇಳಿ ಸೋಲ್ ಒಪ್ಕೊಂಡ್ಬಿಟ್ರು.
ವರ್ಣ ಜಾತಿ ನಿಂದನೆ ಮಾಡಬಾರ್ದು.
ಅದನ್ನೇ ಅದೇ ಎಫೆಕ್ಟ್ ಆಯ್ತು ಅಂತ ಯೋಗೇಶ್ವರ್ ಅವರೇ ಒಪ್ಕೊಂಡ್ಬಿಟ್ರು.
ಅದು ಏನಾಯಿತು, ನಾ ಚನ್ನಪಟ್ಟಣಕ್ಕೆ ಹೋಗಿಲ್ಲ, ನಾ ಸ್ಟಾರ್ ಕ್ಯಾಂಪೇನರಲ್ಲ. ನಿಮ್ಮ ಆತ್ಮೀಯ ಯಡಿಯೂರಪ್ಪ, ಆತ್ಮೀಯ ವಿಜೇಂದ್ರ ಕೇಳ್ರಿ.
ಸರ್, ಒಂದು ಎರಡು ನಿಮಿಷ ಚಿಟ್ಚಾಟ್ ಮಾಡಂಬರ್ರಿ.